ಚೀರಾಡ್ಬೇಡ್ರಮ್ಮ, ಹೋ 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 ಹೋಲ್ಬ ಚೀರಾಡ್ಬೇಡ. ಅಟ್ಟೆ ಒಂದು ಹತ್ತು ನಿಮಿಷ ಮಾಡಮ್ಮ, ಮತ್ತು ಮುಂದೆ ಅಭ್ಯಾಸದ. ಕರುನಾಡಿಗೆ ನಮಸ್ಕಾರ. ಇವತ್ತು ಆರು ಜೂನ್ ಎರಡು ಸಾವಿರದ ಇಪ್ಪತ್ತೈದು. ಸಾಕಷ್ಟು ವಿದ್ಯಾರ್ಥಿಗಳು ಕೆಸೆಟ್ ಎಕ್ಸಾಮ್ ಯಾವಾಗ ಕರೀತಾರೆ ಸರ್, ಕೆಸೆಟ್ ಎಕ್ಸಾಮ್ ಬಗ್ಗೆ ನಾವು ಪ್ರಿಪೇರ್ ಮಾಡ್ತಾ ಇದ್ದೀವಿ, ಕೆಸೆಟ್ ಕಾಲ್ಫಾರ್ಮ್ ಇನ್ನೂ ಆಗಿಲ್ಲಲ್ಲ ಸರ್, ಎಂದು ನಡೆಸ್ತಾರೆ ಅನ್ನುವ ವಿಚಾರ ಪ್ರಶ್ನೆಗಳನ್ನು ನಾನು ಕೇಳ್ತಾ ಇದ್ದೀರಿ. ಇದೇ ವೇಳೆಯಲ್ಲಿ N E T NET exam ಕೂಡ ಆಲ್ರೆಡಿ ಅಪ್ಲಿಕೇಶನ್ ಕರೆದಿದ್ದಾನೆ. ನಾಳೆ ಇಪ್ಪತ್ತೊಂದನೇ ತಾರೀಕಿನಿಂದ ನೆಟ್ ಎಕ್ಸಾಮ್ ನಡೆಯಲಿದೆ. ತಾವೆಲ್ಲರೂ ನೆಟ್ ಎಕ್ಸಾಮನ್ನು ಪ್ರಿಪರೇಷನ್ ಮಾಡಿ ನೆಟ್ ಎಕ್ಸಾಮ್ದೊಳಗೆ ರಿಸಲ್ಟ್ ಬರಲೇಬೇಕು. ನೆಟ್ ಆಗಲಿ ಅಥವಾ ಕೆಸೆಟ್ ಆಗಲಿ ಪ್ರತಿಯೊಂದು ರಿಸಲ್ಟ್ಗೆ ನಾವು ಅಂದ್ರೆ ನಾವು ಪ್ರಿಪರೇಷನ್ ಮಾಡುವಂಥ ವಿದ್ಯಾರ್ಥಿಗಳು ತುಂಬ ಅದರ ಮೇಲೆ ಗಮನವಿಟ್ಟು ವಿಶ್ವಾಸವಿಟ್ಟು ತ್ಯಾಗ ಮಾಡಿ ಓದಬೇಕು. ಇದು ದೈವ ಲಿಖಿತ. ಆದ್ರೆ ನಮ್ಮ ಕೈಯೊಳಗಿರೋದು ಕೆಲಸ ನಾವು ಮಾಡ್ಕೊಂತಿರೋದು, ಆದ್ರೆ ದೈವದೊಳಗೆ ಏನೈತಿ ಅದು ಹಾಗೆ ಆಗ್ತದಪ್ಪ. ನಾವು ದೈವಕ್ಕೆ ನಂಬುತ್ತೀವೋ, ದೇವ್ರ ಅದನೋ ಇಲ್ಲೋ, ನಮ್ಮ ಹಣೆ ಬರ ಪ್ರಮಾಣ ನಮ್ಮ ಜೀವನ ನಡೀತೈತೋ ಇಲ್ಲೋ ಅನ್ನೋದು ಎರಡು ವಾದಗಳದಾವ್ರಿ, ದ್ವೈತ ಮತ್ತು ಅದ್ವೈತ. ಕೆಲವೊಬ್ರು ಕರ್ಮದ ಮೇಲೆ ನಂಬಿಕೆ ಇಟ್ಟರೆ ಕೆಲವೊಬ್ರು ಹಣೆ ಬರದ ಮೇಲೆ ನಂಬಿಕೆ ಇಡುತ್ತಾರೆ. ಯಾವುದು ಸರಿ ಯಾವುದು ತಪ್ಪು ಅದು ಹಿಂದಿನ ಕಾಲ ಹಿಡಿದು ಬರ್ಕೊಂತ ಬಂದದ್ದು. ಈಗನೂ ಅದು ಆ ಪ್ರಶ್ನೆ ಎಲ್ಲರ ಎದುರಿಗೆ ಐತಿ, ಹಣೆ ಬರ ಹಣೆ ಬರ ಅಂತ. ಒಮ್ಮೊಮ್ಮೆ ಏನಾಗ್ತದೆ ರೀ ನಮಗೆ ಹಣೆ ಬರ, ಒಮ್ಮೊಮ್ಮೆ ಒಮ್ಮೊಮ್ಮೆ ಹಣೆ ಬರ ಅಂದ ತಕ್ಷಣ ನಾವು ಏನು ಕರಿತೀವಿ? ಹಣೆ ಬರ ಅಂದ್ರೆ ನೋಡ್ರಿ, ನಿನ್ನೆ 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 ಆಗಿದ್ದು ಎಷ್ಟು ಘಟನೆ, ಇಡೀ ಕರ್ನಾಟಕ ಸಂಭ್ರಮ ಆಚರಣೆ ಮಾಡುವ ಮನಸ್ಥಿತಿದೊಳಗಿದ್ದೀವಿ ನಾವೆಲ್ಲರೂ. ಆರ್ ಸಿ ಬಿ ಗೆದ್ದೈತಿ, ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅನ್ನೋದ್ರೊಳಗನೆ ಬೆಂಗಳೂರದೊಳಗೆ ದೊಡ್ಡ ಅನಾಹುತ ಆಯ್ತು. ನಿನ್ನ ನಮ್ಮ ಚಿನ್ನು ಸಮರ್ಥ ಅವರು ಎಲ್ಲ ಬೆಂಗಳೂರದೊಳಗೆ ಇದ್ರಿ. ಅವ್ರಂದ್ರು ನಾವು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗ್ತೀವಿ, ನಮ್ಗೆ ಇಲ್ಲ ಅಲ್ಲಿ ಸನ್ಮಾನ ಮಾಡೋರು ಅದಾರ, ನಾವು ನೋಡ್ತೀವಿ ನೋಡ್ತೀವಿ ಅಂತೇಳಿ ಅವು ಹತ್ತು ದಿನ ಬೆಂಗಳೂರಿಗೆ ಹೋಗ್ಯಾರ್ರಿ. ಆದ್ರೆ ಅವತ್ತಿನ ದಿವ್ಸನೇ, ಅಂದ್ರೆ ವಾಪಸ್ ಬರೋ ದಿವ್ಸನೇ ಚಿನ್ನ ಸ್ಟಡಿ ಸ್ಟೇಡಿಯಂ ಚಿನ್ನಸ್ವಾಮಿ ಸ್ಟೇಡಿಯಂದೊಳಗೆ ಹಾಂ ಬಂದ ನೋಡ್ರಿ, ಚಿನ್ನಸ್ವಾಮಿ ಸ್ಟೇಡಿಯಂದೊಳಗೆ ವಿರಾಟ್ ಕೊಹ್ಲಿ ಸರ್ ಅವ್ರದ್ದು, ಆಮೇಲೆ ಆರ್ ಸಿ ಬಿ ಟೀಮ್ದು ಸನ್ಮಾನ ಇಟ್ ಇಟ್ಕೊಂಡಿದ್ರತ. ಆ ಕಾರ್ಯಕ್ರಮ ನೋಡ್ತೀವಿ ನೋಡ್ತೀವಿ ವಾ ಹುಚ್ಚುಕೊಟ್ಟುಗಳೇ ನಿಮ್ಗೆ ಇದು ಟ್ರೈನ್ ಕನ್ಫರ್ಮ್ ಆಗಿತ್ತು ಟಿಕೆಟ, ಬಂದ್ ಬಿಡ್ರಿ ಅಂತ ಹೇಳಿ.
ಇವರೆಲ್ಲರೂ ಬೆಂಗಳೂರಿಂದ ಇವು ಅಂಜು ಇಲ್ಲ ಆರ್ ಸಿ ಬಿ ಗೆದ್ದದ, ಆರ್ ಸಿ ಬಿ ಗೆದ್ದತೆ ಒಂದ್ ನಮ್ ಅವತ್ತು ಸಂಭ್ರಮ ಆಚರಣೆ ಮಾಡಿದ್ರು. ಇಲ್ಲಿ ನೋಡ್ರಿ, ಹುಚ್ಚ ಅವ್ನಿಗೆ ಇವ್ನಿಗೆ ಶಾಣೆ ಅನ್ನೋದು, ಇವ್ನಿಗೆ ಹುಚ್ಚು ಅನ್ನೋದು ನೋಡ್ರಿ. ಟಿ ಶರ್ಟ್ ನಾ ಅದೇ ಹಾಕೊಂಡೇನ್ರಿ. ಹಾಂ, ಆರ್ ಸಿ ಬಿದು. ಹಾಂ, ಹೋದವ ನಮ್ಮ ಚಿನ್ನು ಇವರೆಲ್ಲ ಕೂಡ ಹೋಗ್ಯಾರ ಬೆಂಗಳೂರಿಗೆ. ಹಾಂ, ಬರ್ರಿ ಬರ್ರಿ ಬರ್ರಿ. ಇಲ್ಲ, ನಿನ್ ಹೇಳೋ ಉದ್ದೇಶ ಅಂದ್ರೆ ಅವ ಅವ್ನ್ ಅವ್ನ್ದು ಇದು ಇದು ಹೇಳ್ತೀನಿ ರೀ, ಡ್ರೆಸ್ ಹಾಕೊಂಡಿದ್ದು ನಾನು R C B R C B ಅಂತ. ಆದ್ರೆ ನಡೆದಿದ್ದ ಘಟನೆ ಹಣೆ ಬರ ತಮ್ಮ, ನಿನಗೆ ಗೊತ್ತಾಗಿದಲ್ಲ. ನಿನ್ನ ನಿನ್ನ ನೀವು ಚಿನ್ನಸ್ವಾಮಿ ಹಾಂ ಎಲ್ಲ ಒಂದು ಮಂದಿ ಸತ್ರು. ಮತ್ತು ನೀವು ಅಲ್ಲೇ ಹೋಗಿದ್ರಂದ್ರೆ ಹ್ಞೂ ಹಂಗಿಲ್ಲ, ಸಿಕ್ಕಾಪಟ್ಟೆ ಗರ್ದಿ ಇರ್ತೈತಿ. ಸಿಕ್ಕಾಪಟ್ಟೆ ಗರ್ದಿ ಒಳಗ ನೀವು ಏನ್ ನೋಡೋರಲ್ಲಿ ಅವ್ರೇನ್ ಅವ್ರೇನ್ ಕಾಣಿಸ್ತಾರ ನಿಮ್ಗೆ? ಕಾಣಿಸಂಗಿಲ್ಲ. ಖುಷಿ ಪಡಬೇಕು ಮನುಷ್ಯ. ಆದ್ರ ನೋಡು, ಕರೆಕ್ಟ್ ಅದೇನಿಲ್ಲ ನೋಡು, ಖುಷಿ ಪಡಬೇಕು. ಆದ್ರೆ ಒಮ್ಮೊಮ್ಮೆ ಏನಾಗ್ತದ, ಅತಿ ಹೆಚ್ಚು ಖುಷಿ ಪಡೋದ್ರಿಂದ ಲೈಫ್ದೊಳಗ ಏನೇನು, ನನಗಂತೂ ಆ ಹನ್ನೊಂದು ಜನ ತೀರ್ಕೊಂಡ ನಂತರ ಏನಪ್ಪಾ ಇದು ಜೀವನ ಅನ್ನಿಸ್ತದ. ತಪ್ಪು ಯಾರ್ದು, ಯಾಕೆ ಹೀಗಾಯ್ತು ಸರ್? ಅದಕ್ಕೆ ನಮ್ಮ ನೆಟ್ ಸೆಟ್ಟಿಗೆ ಏನು ಸಂಬಂಧ ಸರ್? ನೀವು ಬರೇ ಇದೇ ಹೇಳ್ಕೋತ ಕೂಡ್ತಿರಲ್ರಿ ಸರ್, ಅಭ್ಯಾಸ ಬಗ್ಗೆ ಹೇಳ್ರಿ ಅಣ್ಣ. ಅಭ್ಯಾಸ ಹೇಳೋಣ ತಂಗಿ, ಅಭ್ಯಾಸ ಬಗ್ಗೆ ಹೇಳೋಣ. ಆದ್ರ ಜೀವನ ಜೀವನದೊಳಗ ಜೀವನ ಏಯ್ ಪರೀಕ್ಷೆಕ್ಕಿಂತ ದೊಡ್ಡದು ಯಾವುದು? ಜೀವನ. ಏನು ನಡೀತೈತಿ ಅದನ್ನ ಸ್ವೀಕಾರ ಮಾಡೋದು, ಮುಂದೆ ಹೋಗೋದು, ಇದು ಜೀವನದ ಉದ್ದೇಶ ಇಟ್ಕೋಬೇಕು ನಾವೆಲ್ಲರೂ. ಬದುಕು ಅನಿಶ್ಚಿತ. ಇವತ್ತು ಮುಂಜಾನೆ ಒಬ್ರು ವಿಡಿಯೋ ನೋಡಿದೆ ನಾನು ಹಾಸನದು. ಅವ್ರ ಮಗ ಏನಮ್ಮ ಕ್ರಿಕೆಟ್ದೊಳಗೆ ಇಂಟ್ರೆಸ್ಟ್ ಇಲ್ಲ, ಆದ್ರೆ ಇನ್ನೊಬ್ರೆಲ್ಲ ಗೆಳೆಯರು ಕರ್ಕೊಂಡು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗೋಣ, ಏ ನಡ್ರಿ ನಡ್ರಿ ನಡ್ರಿ. ಅವ ಅಂತ ಗರ್ದಿ ಒಳಗೆ ಹುಡುಗ ಏನ್ ಮಾಡ್ರ, ಸ್ಟ್ಯಾಂಪೀಡ್ ಆಗ್ಬಿಟ್ಟೈತಿ. ಒಬ್ರಿಗೊಬ್ರು ಕಾಲು ತುಳಿದು ಉಸುರುಗಟ್ಟು ಜನ ಹನ್ನೊಂದು ಜನ ತೀರ್ಕೊಂಡ್ರ. ಮತ್ತು ಇದು ಈ ಸರ್ಕಾರದ ಹೊಣೆಯೋ, ಪೊಲೀಸರದ ಹೊಣೆಯೋ, ಅಥವಾ ನಮ್ಮ ಜನರದು ಹೊಣೆಯೋ, ಸರ್ಕಾರ ಏನು ಏನಪ್ಪ ಈಗ ನಾವು ಯಾರಿಗೆ ಏನು ಅನ್ನೋದು ಅನ್ನೋನ ಒಂದಕ್ಕೆ ಎರಡು ಆಗ್ತದೆ. ಅಂದ್ರೆ ಕೆಲವೊಬ್ರು ಇಂಥವ್ರೆಲ್ಲ ಹುಚ್ಚು, ನಮ್ಮ ಸಮಂತ ರಾಮೇಶ್ವರ ಸಮರ್ಥನಂತರು ಹುಚ್ಚು ಅಭಿಮಾನಿಗಳು ಇವೆಲ್ಲ. ಟಿ ಶರ್ಟ್ ಹಾಕೊಂಡು ಬಂದ ಅಲ್ಲಿ R C B R C B R C B A C B C B ಆಯ್ತು, ಆರ್ ಸಿ ಬಿ ಗದ್ದೈತನ ಇಲ್ಲ ಅನ್ನಂಗಿಲ್ಲ. ಹದಿನೆಂಟು ವರ್ಷಗಳಿಂದ ವಿರಾಟ್ ಕೊಹ್ಲಿ ಅವರು ಮ್ಯಾಚ್ ಆಡ್ಕೊಂತ ಬಂದ್ರು. ಆದ್ರೆ ಇಲ್ಲಿ ನಾವು ಏನ್ ಕಲಿಬೇಕು? ಜೀವನದ ಒಂದು ಪಾಠನ ಕಲೀರಿ ನೀವು ಮತ್ತು ನಾವು ಕಲೀಲೇಬೇಕು. ಆಟ ಐತಿ ಅದು, ಓಕೆ. ಆಟ ಈ ಜೀವನದ ಒಂದ್ ದಿವ್ಸ ಸುಖ, ಒಂದ್ ದಿವ್ಸ ದುಃಖ. ಆರ್ ಸಿ ಬಿ ಗೆದ್ದ ತಕ್ಷಣ ಎಲ್ಲರೂ ಖುಷಿ ಪಟ್ಟಿವಿ. ಎರಡನೇ ದಿವಸ ಇಡೀ ಸೂತಕ, ಇಡೀ ಕರ್ನಾಟಕನ ಇಡೀ ಜಗತ್ತೇ ಅಳ್ಕೋತ ಕೂಡ್ತೀವಿ. ಸುಖ ಮತ್ತು ಸಂತೋಷ, ದುಃಖ ಮತ್ತು ಆನಂದ ಜೀವನದೊಳಗೆ ಹ್ಯಾಗನೂ ಬಂದೇ ಬರ್ತಿರ್ತಾವ ಲೈಫ್ದೊಳಗೆ. ಅದನ್ನು ಸ್ವೀಕಾರ ಮಾಡ್ಕೊಂತ ಹೋಗ್ಬೇಕೀಗ.
ಯಾರಿಗೇನು ಅಂದ್ರೂ ತಪ್ಪೇ. ಯಾರು ತಪ್ಪದರೋ, ಹೋದವ್ರ ಜನರು ತಪ್ಪೋ. ನಾವು ಅಂತೇವೆ, ಸುಮ್ಮನೆ ಯಾಕೆ ಹೋಗ್ಬೇಕಾಗಿತ್ತು, ಸುಮ್ಮನೆ ನೋಡಕ್ ಹೋಗಿತ್ತು, ಹುಚ್ಚು ಅಭಿಮಾನ ಇರ್ತದೆ ಅಂತೇಳಿ ಹೋಗಿರ್ತಾರ್ರಿ ಜನ. ಸರ್ಕಾರ ಮೇಲೆ ನಂಬಿಕೆ ಇಟ್ಟಿರ್ತಾರೆ, ಎಲ್ಲ ವ್ಯವಸ್ಥೆ ಆಗ್ತದೆ ಅಂತೇಳಿ. ಸರ್ಕಾರದವ್ರು ಅಂತಾರೆ, ಇಷ್ಟೆಲ್ಲ ಜನ, ಇಷ್ಟು ಜನ ಬರ್ತಾರೆ ಅಂತೇಳಿ ನಮ್ಗೇನು ಗೊತ್ತಿತ್ತೇನ್ರಿ, ಅವ್ರು ಹಿಂಗ ಅನ್ನೋರು. ಎಲ್ಲರೂ ಎಲ್ಲರೂ ಏನಾಗ್ತದ್ರಿ, ಈಗ ಆದ ನಂತರ ನಾವು ಇನ್ನೊಬ್ರ ಮೇಲೆ ಕಾರಣಗಳನ್ನು ಹೇಳ್ತೀವಿ ಸರ್. ಅದಕ್ಕೆ ನಮ್ಮ ಕೆಸೆಟ್ಗೆ ಏನು ಸಂಬಂಧ ಐತಿ? ಸಂಬಂಧ ಇದೆ.
ಪಪ್ಪ, ಏನ್ ಹೇಳ್ತಾರೋ ಒಟ್ಟು ಒಂದು ಆರ್ ಸಿ ಬಿ ಸಪೋರ್ಟ್.
ಹಾ. ಹಾ. ಹಾ, ಎಲ್ಲರೂ ಆರ್ ಸಿ ಬಿ. ನಾವು ನೀವೆಲ್ಲರೂ ಆರ್ ಸಿ ಬಿ ಸಪೋರ್ಟ್ ಮಾಡ್ತೀರಿ, ನಾ ಮುಂಬೈ ಇಂಡಿಯನ್ಸ್ ಇದ್ದೇವೆ ನಾವು. ಹಾ, ಹಾ, ದಿಲ್ಲಿ. ಹಾ, ನಾವು ಮೇನ್ ಡೆಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ನಾವು ಸಪೋರ್ಟ್ ಮಾಡ್ತಿದ್ದೇವ್ರಿ. ಆದ್ರೆ ಇಲ್ಲಿ ಏನಾಗ್ತದೆ, ಇವೆಲ್ಲ ಪ್ರೈವೇಟ್ ಅಪ್ಪಿ. ಮ್ಯಾಚ್ ನಡೆದಿದ್ದು ಇದೆಲ್ಲ ಪ್ರೈವೇಟ್. ನೀವು ಸ್ವತಃ ಇಂಡಿವಿಜುವಲ್ ಆಗಿ ದೊಡ್ಡ ದೊಡ್ಡ ಮ್ಯಾಚ್ ಗೆದಿಬೇಕು, ಬ- ಭಾರತಕ್ಕೆ ರತ್ನಗಳು ತಂದು ಕೊಡಬೇಕು, ಮೆಡಲ್ಸ್ಗಳು ತಂದು ಕೊಡ್. ಇದನ್ನು ಮ್ಯಾಚ್ ಇಲ್ಲ ಅನ್ನಂಗಿಲ್ಲ. ಆದ್ರೆ ಈ ಕ್ರಿಕೆಟ್ ಮ್ಯಾಚ್ದೊಳಗೆ ನನಗೇನು ಇಷ್ಟ ಆಗಿತ್ತಂದ್ರ, ಹದಿನೆಂಟು ವರ್ಷಗಳಿಂದ ಈ ವಿರಾಟ್ ಕೊಹ್ಲಿ ಅವರು ಆರ್ ಸಿ ಬಿ ಟೀಮ್ದೊಳಗೆ ಇದ್ದಿದ್ರು. ಹಾ, ಎಷ್ಟೋ ಸಲ ಇನ್ನೂ ಅವ್ರು ಇಂಡಿಯನ್ ಕ್ರಿಕೆಟ್ ಟೀಮ್ದೊಳಗೆ ಸೆಲೆಕ್ಟ್ ಆಗಿಲ್ಲ. ಆ ಟೈಮ್ದೊಳಗೆ ಟೂ ತೌಸಂಡ್ ಏಟ್ದೊಳಗೆ ನಾವು ನೌಕರಿ ಹತ್ತಿತ್ರಿ. ಆ ಟೈಮ್ದೊಳಗೆ ಇನ್ನೂ ನೆನಪೈತಿ ನನಗೆ. ಅಂಡರ್ ನೈನ್ಟೀನ್ದೊಳಗೆ ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ ಆಗಿದ್ರು. ಅವಾಗ ಅವ್ರು ವರ್ಲ್ಡ್ ಕಪ್ ಗೆದ್ದು ಭಾರತಕ್ಕೆ ತಗೊಂಡು ಬಂದಿದ್ರು. ಆ ಟೈಮ್ದೊಳಗೆ ಇವರು ಆರ್ ಸಿ ಬಿ ಅವರು ಇವರನ್ನ ಆಯ್ಕೆ ಮಾಡಿದ್ರು, ನೀವು ಬರ್ರಿ ಅಂತೇಳಿ. ಆರ್ ಸಿ ಬಿ ಇಲ್ಲಿ ತನಕ ಗೆದ್ದಿಲ್ಲ, ಆಯ್ತು ಇರ್ಲಿ. ಆದ್ರ ನಾನು ಗೆದ್ದಿಲ್ಲ ಅಂತ ತಿಳ್ಕೊಂಡು ಅವರು ವಿರಾಟ್ ಕೊಹ್ಲಿ ಅವರು ಪ್ರಯತ್ನ ಬಿಟ್ಟಿಲ್ಲ.
ಮತ್ತ ಟೀಮ್ ಗಿನ ಬಿಟ್ಟಿಲ್ಲ.
ಆ ಟೀಮಿಗೂ ಬಿಟ್ಟಿಲ್ಲ. Yes, very good. ಒಬ್ಬ ನಾವು ನೀವೇನ್ ಮಾಡ್ತೀವ್ರಿ, ಏ ಈ ಸಲ ನಾ ಪಾಸ್ ಆಗ್ಲಿಲ್ಲ ಕೆ ಸೆಟ್ ಅಂದ್ರೆ ಬಿಟ್ಟು ಬಿಡ್ತೇವೆ, ನಡ್ರಿ ಮತ್ತೊಂದು ಎಕ್ಸಾಮ್ ಬರ್ಲಿಕ್ಕೆ ಹೋಗ್ತೇವೆ. ನೆಟ್ ಬರಿತೀವಿ, ಮತ್ತು ಎಫ್ ಡಿ ಆರ್ ಬರಿತೀವಿ, ಎಸ್ ಡಿ ಆರ್ ಬರಿತೀವಿ. ಅದು ಆಗ್ಲಿಲ್ಲ, ಇದು ಇದು ಆಗ್ಲಿಲ್ಲ, ಅದು ಅದು ಆಗ್ಲಿಲ್ಲ, ಬರೀ ಬದಲಾಯಿಸ್ಕೊಂತ ಹೋಗ್ತೀವ್ರಿ. ಅಥವಾ ಈ ಈ ರಾಜಕೀಯ ಪಕ್ಷದೊಳಗೂ ನೋಡ್ರಿ ಜನ, ಈ ಪಕ್ಷದೊಳಗೆ ಗೆ- ಈ ಪಕ್ಷದೊಳಗೆ ಏನು ಹೆಲ್ಪ್ ಆಗ್ಲಿಲ್ಲ, ಇದು ಇದು ಪಕ್ಷ ಬಿಡೋದು, ಕಾಂಗ್ರೆಸ್ ಬಿಡೋದು, ಬಿಜೆಪಿದೊಳಗೆ, ಬಿಜೆಪಿ ಬಿಡೋದು, ಜೆ ಡಿ ಎಸ್ ದೊಳಗೆ, ಜೆ ಡಿ ಎಸ್ ದೊಳಗೆ ಬಿಟ್ಟು ಶಿವಸೇನಾದೊಳಗೆ, ಹಿಂಗ ಪಕ್ಷ ಬದಲಾಯಿಸುವಂತ ರಾಜಕಾರಣಿಗಳನ್ನು ನಾವು ನೋಡ್ತೀವಿ. ನೀವು ಕೂಡ ಎಕ್ಸಾಮ್ದೊಳಗೆ ರಿಸಲ್ಟ್ ಆಗ್ಲಿ ಅಂತ ತಿಳ್ಕೊಂಡು ಈ ಪರೀಕ್ಷೆ ಬಿಟ್ಟು ಆ ಪರೀಕ್ಷೆ, ಆ ಪರೀಕ್ಷೆ ಬಿಟ್ಟು ಈ ಪರೀಕ್ಷೆ, ಈ ಹುದ್ದೆ ಬಿಟ್ಟು ಆ ಹುದ್ದೆ, ಆ ಹುದ್ದೆ, ಹಾಗಲ್ಲ ತಮ್ಮ. ಒಂದ್ರ ಮೇಲೆ ನಿಷ್ಠೆ ಇಟ್ಟು ಲಾಯಲ್ಟಿ ಭಾಳ ಇಂಪಾರ್ಟೆಂಟ್ ಅದ. ಲಾಯಲ್ಟಿ, ಫೇತ್ ಮತ್ತು ಲಾಯಲ್ಟಿ, ಏಕನಿಷ್ಠಪಣ ಅಂತೇಳಿ ನಾವು ಕರಿತೀವಿ, ಏಕನಿಷ್ಠತೆ. ಆರ್ ಸಿ ಬಿ ಮೇಲೆ ವಿರಾಟ್ ಕೊಹ್ಲಿ ಸರ್ ಅವ್ರು ಇಟ್ಟದ್ದು ಏಕನಿಷ್ಠತೆ. ಆ ಒಂದು ಏಕನಿಷ್ಠತೆಯಿಂದ ಹದಿನೆಂಟು ವರ್ಷದವರೆಗೆ ಗುರಿ ಒಂದೇ ಐತಿ, ಆರ್ ಸಿ ಬಿ ಗೆಲ್ಲಬೇಕು, ಆರ್ ಸಿ ಬಿ ಗೆಲ್ಲಬೇಕು, ಆರ್ ಸಿ ಬಿ ಗೆಲ್ಲಬೇಕು ಅಂತ ತಿಳ್ಕೊ ಹದಿನೆಂಟು ವರ್ಷ ಹಗಲು ರಾತ್ರಿ ದಿನವಿಡೀ ಉಸಿರು, ಒಂದ್ಸಲ ಉಸಿರು ತಗೊಂಡ್ರೆ ಆರ್ ಸಿ ಬಿ, ಒಂದ್ಸಲ ಉಸಿರು ಕೆಳಗ್ಬಿಟ್ರೆ ಎಷ್ಟು ಆ ಆಟದ ಮೇಲೆ ಭಕ್ತಿ ಐತಿ ನೋಡಿ. ಮ್ಯಾಚ್ ನಡೆದು ಟೈಮ್ದೊಳಗೆ ಗುಜರಾತ್ ಒಳಗೆ ಎಲ್ಲರೂ ಅಂದ್ರೆ ಜನ, ಇವರೆಲ್ಲ ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ, ಯಾ ಯ- ये सब लोग क्या बोल रहे, वो कन्नड़ में बोल रहे. ಅವ್ರಂದ್ರೆ ಇಷ್ಟು ಇಷ್ಟು ಹುಚ್ಚು ಅಭಿಮಾನಿ ಅದಾರೇನ್ರಿ ಕರ್ನಾಟಕದೊಳಗ ಕನ್ನಡ ಜನ? ಇರ್ಲಿ, ಅಭಿಮಾನ ಇರ್ಬೇಕು, ಆದ್ರೆ ಅತಿ ಹುಚ್ಚುತನ ಐತಂದ್ರೆ ಈ ರೀತಿ ಅನಾಹುತ ಆಗ್ತದ್ರಿ. ಈಗೆಲ್ಲ ಅವ್ರು ತೀರ್ಕೊಂಡ್ರು ಜನರು ಮನೆಯೊಳಗೆ ಎಷ್ಟು ತೊಂದರೆ ಏನಪ್ಪ. ಅದಕ್ಕೆ ನಾವು ಯಾರಿಗೇನು ಮಾತಾಡೋ ಅದಕ್ಕೆ ಇದಕ್ಕೆ ಕೆಸೆಟ್ಗೆ ಏನು ಸಂಬಂಧ ಅದ್ರಂದ್ರ ಒಂದೇನು ಲೈಫ್ದೊಳಗೆ ಘಟನಾವಳಿಗಳನ್ನು ಹೇಗೂ ನಡೀತಿರ್ತಾವ್ರಿ, ಅದನ್ನು ಸ್ವೀಕಾರ ಮಾಡಿ ಮುಂದೆ ಹೋಗ್ಬೇಕು. ಸ್ವಲ್ಪ ಎಚ್ಚರಿಕೆಯಿಂದ ನಾವು ಇರಬೇಕು, ಯಾವುದೇ ತಪ್ಪುಗಳು ನಮ್ಮ ಕಡೆಯಿಂದ ಆಗಬಾರ್ದು. ಅದನ್ನು ಸ್ವಲ್ಪ ನೀವು ಎಚ್ಚರಿಕೆ ಇಟ್ಕೊಂಡು ಓ ಅಲ್ಲೆಲ್ಲ ದೊಡ್ಡ ಗರ್ದಿದೊಳಗೆ ಅವ್ರ ಕಣ್ಣಿಗೆ ಕಾಣಿಸಂಗಿಲ್ಲ ಅಂತ ತಿಳಿದು ನಾವು ಹೋಗ್ಬೇಕಾಕಪ್ಪ, ಅದು ನಮ್ಮದು ತಪ್ಪದೇನಿಲ್ರಿ. ಹಾಂ, ಆದ್ರೆ ಏನಾಗ್ತದ್ರಿ, ಈಗಿನ ಜನ್ರೇಷನ್ ಕೇಳಂಗಿಲ್ಲ. ಅವ್ವ ಅಪ್ಪ ಹೇಳಾರೆ ಎಷ್ಟು ಜನ ಹೋಗೋರು ಅದಾರ. ಒಬ್ರು ಏನು ಮಾಡ್ರಿ ಮೇಡಮ್, ಕಂಪ್ನಿ ಒಳಗೆ ಕೂತೆ ಲ್ಯಾಪ್ಟಾಪ್ದೊಳಗೆ ನೋಡ್ಕೊಂತ ನೋಡ್ಕೊಂತೆ ಅಗದಿ ಹೈ ಲೆವೆಲ್ ಇದ್ದದ್ದು ಮೇಡಮ್ ಈ ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂ ಹೋಗ್ಬಿಟ್ರು ಅವರು, ಫ್ರೀ ಪಾಸ್ ಅದ ಅವರು ನಿನ್ನೆ ತಿರ್ಕೊಂಡ್ರು. ಹನ್ನೊಂದು ಜನ ರೀ. ಏನಪ್ಪ ಯಾನ್ ನಾವು ಅಂದಿದ್ರು ಅನ್ನೋದನ್ನು ತಪ್ಪ ಸರ್. ಅದಕ್ಕೆ ಇದಕ್ಕೆ ನಾವು ನಾವು ಹ್ಯಾಂಗೆ ಮಾಡೋದು ಹೇಳ್ರಿ ಸರ್. ನೆಟ್ಟಿಗಾಗಿ ಕೆಸೆಟ್ಗಾಗಿ ಓದೋರು ಏನು ಮಾಡ್ಬೇಕು? ಓದೋರು ಇದರಿಂದ ಎರಡು ಪಾಠನ ಕಲಿಬೇಕು ನಾವೆಲ್ಲರೂ. ಒಂದು, ಆರ್ ಸಿ ಬಿ ಗೆಲ್ಲೂ ತನಕ ಅವ್ರು ಇಟ್ಟಂಥ ನಿಷ್ಠೆ, ಲಾಯಲ್ಟಿ, ಏಕನಿಷ್ಠತೆ, ಸತತವಾದ ಪ್ರಯತ್ನ, ಗುರಿ ಒಂದೇ, ಹಗಲಿರುಳು ಪ್ರಯತ್ನ ಮಾಡೋದು, ಅದು ವಿರಾಟ್ ಕೊಹ್ಲಿ ಸರಿಂದ ನಾವು ಕಲಿಬೇಕು. ಎರಡನೇದು, ಒಮ್ಮೊಮ್ಮೆ ಬೇಗ ಬೇಗನೆ ನಾವೇನು ಅವಸರವೇ ಅಪಘಾತಕ್ಕೆ ಕಾರಣ. ಸರ್ಕಾರದವ್ರು ಒಮ್ಮೆಲೆ ಏನು ಮಾಡಿದ್ರು, ಕಾರ್ಯಕ್ರಮ ಇಟ್ಕೊಂಡ್ಬಿಟ್ರು ವಿದೌಟ್ ನಿಯೋಜನ್, ಯಾವುದೇ ಪ್ಲಾನಿಂಗ್ ಮಾಡ್ಲಾರೆ ಅವರು ಕಾರ್ಯಕ್ರಮ ಇಟ್ಕೊಂಡ್ಬಿಟ್ರು. ನಾವಂತೀವಿ ಕ ಅವರು ಪ್ಲಾನಿಂಗ್ ಮಾಡ್ಯಾರೋ ಇಲ್ಲ ಅಂತೇಳಿ, ಬಟ್ ಅಷ್ಟು ದೊಡ್ಡವರಾದ್ರೂ ಕೂಡ ಒಮ್ಮೊಮ್ಮೆ ತಪ್ಪು ನಡೀತದ್ರಿ. ಅವರು ಪ್ಲಾನಿಂಗ್ ಮಾಡ್ಬೋದಾಗಿತ್ತು, ಇಷ್ಟೆಲ್ಲ ಜನ ಬರೋರು ಅದಾರ, ಏನಾದರೂ ಪ್ಲಾನಿಂಗ್ ಮಾಡಬೇಕಾಗಿತ್ತು. ಆದ್ರೆ ಅವ್ರ ಕಡೆಯಿಂದ ಅದು ಪ್ಲಾನಿಂಗ್ ತಪ್ಪಿತು. ಅಂದ್ರೆ ಆಸೆ ಇರ್ತೈತಿ, ಒಮ್ಮೆಲೆ ನಾವು ಸನ್ ಸನ್ಮಾನ ಸತ್ಕಾರ ಮಾಡ್ಬೇಕಂತೇಳಿ ಬೇಗ ಕಾರ್ಯಕ್ರಮ ಇಟ್ಕೊಂಡ್ರು. ಇನ್ನೂ ಒಂದು ಐದು ದಿವಸ ಎಂಟು ದಿವಸ ಬಿಡಬೇಕಾಗಿತ್ತು. ಬಟ್ ಆ ಅತಿ ಅತಿ ಖುಷಿಯಿಂದ ತೆಗೆದುಕೊಂಡ್ರ ನಿರ್ಣಯ ಅದು ಎಲ್ಲನೂ ತಪ್ಪಾಗ್ಬಿಡ್ತು, ಎಲ್ಲನೂ ತಪ್ಪಾಯ್ತು. ಹೀಗಾಗಿ ನನಗೆ ನಾ ನಮಗೂ ಸ್ವಲ್ಪ ಏನಾಗ್ಯದ ರೀ, ನೆಟ್ಟು ಮತ್ತು ಕೆಸೆಟ್ ಬಗ್ಗೆ ಕಳೆದ ಹನ್ನೆರಡು ಹನ್ನೆರಡು ವರ್ಷ ಆಯ್ತು. ಈಗ ಎರಡು ಸಾವಿರದ ಹನ್ನೆರಡರಿಂದ ನಾ ಸ್ಟಾರ್ಟ್ ಮಾಡೀನಿ, ಹದಿಮೂರರಿಂದ ನಾ ಇನ್ನೂ ಪ್ರಯತ್ನ ಮಾಡ್ಲಾಕತ್ತೀನಿ ರೀ. ಎಷ್ಟ್ ಇಂದಿಲ್ಲ ನಾಳೆ ಸಿಗ್ತೈತಿ, ಇಂದಿಲ್ಲ ನಾಳೆ ನನಗೆ ಒಳ್ಳೇದಾಗ್ತೈತಿ, ಇಂದಿಲ್ಲ ನಾಳೆ ಕಪ್ ನಮ್ದಾಗ್ತೈತಿ ಅಂತೇಳಿ ಪ್ರಯತ್ನ ಮಾಡಿದ್ರು ಕೂಡ ಇನ್ನೂ ಏಶ್ ಸಿಗ್ತಾ ಇಲ್ಲ. ಕೆಸೆಟ್ ಪಾಸ್ ಆಗಿನ್ರಿ, ನೆಟ್ ಪಾಸ್ ಆಗಿನ, ಆದ್ರೂ ಇಲ್ಲೇ ಉಳ್ದಿನ್ರಿ. ಹಾಂ, ಇಲ್ಲೇ ಉಳ್ದೀವಿ, ಇಲ್ಲೇ ಉಳ್ದೀವಿ. ಏನು ನಮ್ದಿಂದ ಏನು ಪ್ರಗತಿ ಐತೇನ್ರಿ? ಎಲ್ಲರಂತಾರೆ ಪಾಸ್ ಆದ್ರು ಇಲ್ಲೇ ಉಳಿದ್ರು, ಪಾಸ್ ಆದ್ರು ಇನ್ನೂ ನೌಕರಿ ಆಗ್ತಿಲ್ಲ. ಒಮ್ಮೊಮ್ಮೆ ನಾವು ವಿಧಿ ಮೇಲೆ ಸ್ವಲ್ಪ ನಂಬಿಕೆ ಇಡಬೇಕಾಗ್ತದೆ, ಹಣೆ ಬರ. ನಿನ್ನ ಹನ್ನೊಂದು ಜನ ತೀರ್ಕೊಂಡ್ರೆ ಅವ್ರಿಗೆ ಗೊತ್ತಿತ್ತೇನ್ರಿ ನಾವು ಕಪ್ಪು ಗೆಲ್ಲದ ತಕ್ಷಣ ಸಾಯ್ತೀವಿ ಅಂತೇಳಿ? ಗೊತ್ತಿರಲ್ಲ.
ಅದಕ್ಕೆ ನೀವು ನೀವು ಒಬ್ಬೊಬ್ರು ಆಕಸ್ಮಿಕವಾಗಿ KSET ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, N E T NET exam ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಆಕಸ್ಮಿಕವಾಗಿ ಬರೆದು ಪಾಸಾಗಿ ನೌಕರಿ ಮಾಡೋರು ಎಷ್ಟೋ ಜನ ಅದಾರೆ. ಇವರು ಇವರು ಹದಿನೆಂಟು ವರ್ಷದ ಒಳಗೆ ತಾಳ್ಮೆಯಿಂದ ಪ- ಪ್ರಯತ್ನ ಮಾಡಿದ್ರೆ ನಿಲ್ಲು. ಮತ್ತು ನಿಮಗೊಂದು ಹದಿನೆಂಟು ತಿಂಗಳ ನಾವು ವೇಟ್ ಮಾಡೋದಾಗಂಗಿಲ್ಲ. ಹದಿನೆಂಟು ತಿಂಗಳ ವೇಟ್ ಮಾಡಬೇಕು. ಆದ್ರೆ ವೇಟ್ ಮಾ ಬರೇ ವೇಟ್ ಮಾಡ್ಕೋತ ಕೊಡೋದಲ್ಲ, ಅದರ ತಕ್ಕಂತ ಪ್ರಯತ್ನ ಮಾಡ್ಕೊಂತಿರ್ಬೇಕು. ಸೊ ಪ್ರಯತ್ನ ಮಾಡ್ರಿ. KSET ಅಂತ ಕರೆದೇ ಕರಿತಾನ್ರಿ, ನೆಟ್ ಅಂತ ಆಲ್ರೆಡಿ ಕರೆದಿದ್ದಾನೆ. ನನ್ನ ಮೇಲೆ ನಂಬಿಕೆ ಇಷ್ಟು, ನಾನು ಇಲ್ಲಿವರೆಗೆ ಮಾಡಿದಂಥ ಪ್ರಯತ್ನ, ಇಲ್ಲಿವರೆಗೆ ನಡೆದಂಥ ಎಲ್ಲ ನೋಟ್ಸ್ಗಳನ್ನು ಈಗ ಎಂಟು ಒಂದು ಇಪ್ಪತ್ತು ದಿವಸ ಆಯ್ತು ನಾನು ವಿಡಿಯೋ ಮಾಡಿಲ್ರಿ. ದಿವಸ ಹೋಗೋದು, ಒಂದು ಊರಿಗೆ ಹೋಗೋದು, ಅಲ್ಲೆಲ್ಲ ಟೆಂತ್ ಪಾಸ್ ಆದಂಥ ವಿದ್ಯಾರ್ಥಿಗಳು ಅವ್ರ ಲಿಸ್ಟ್ ತಗೊಳ್ಳೋದು, ಕಾಲೇಜ್ ಒಳಗೆ ತಂದು ಅಡ್ಮಿಷನ್ ಮಾಡೋದು. ಪಿ ಯು ಸಿ ಫಸ್ಟ್ ಅದ. ಹೈಸ್ಕೂಲ್ಗೆ ಅಡ್ಮಿಷನ್ ಕಡಿಮೆ ಅದ ಅಂತ ತಿಳ್ಕೊಂಡು ಕನ್ನಡ ಮೀಡಿಯಂ ಸ್ಟೂಡೆಂಟ್ ಕಡಿಮೆ, ಪ್ರತಿಯೊಂದು ಊರಿಗೆ ಹೋಗೋದು, ಈ ಊರ ಕನ್ನಡ ಮೀಡಿಯಂ ಹುಡುಗರು ನಮ್ಮ ಸ್ಕೂಲಿಗೆ ಕಳಿಸ್ರಿ ಸರ್ ಅಂತ ಹೇಳೋದು. ಇದು ಡೈಲಿ ಆ ಕೆಲಸ ಮಾಡ್ಕೊಂತ ಅದ್ರೊಳಗೆ ಬಿಜಿ ಆಗಿಬಿಟ್ರಿ ನಾನು, ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ರಿ. ಸೊ ಪ್ಲೀಸ್, ಆದ್ರೂ ಕೂಡ ಈ ಒಂದು ಹದಿನೈದು ದಿವಸ ಒಳಗೆ ಸಿಕ್ಕಾಪಟ್ಟೆ ಎಲ್ಲಿ ಟೈಮ್ ಸಿಕ್ಕಲ್ಲಿ ನಾನು KSET ನೋಟ್ಸ್ ಮಾಡ್ಕೊಂತ ಕುಳಿತಿದ್ದೇನೆ. ಅದ್ಭುತವಾಗಿ ನೋಟ್ಸ್ ಅನ್ನ ತಯಾರು ಮಾಡೀನಿ. ಈಗ ನಾನು ಆ ನೋಟ್ಸ್ ಕೂಡ ನಾನು ಅದ್ರ ಜೊತೆಗೆ ಎಲ್ಲ ಎಕ್ಸ್ಪ್ಲನೇಷನ್ ಮಾಡ್ಕೊಂತ ಹೋಗ್ತೀನಿ. ನೀವು ಕೂಡ ನಾ ಹೇಳ್ತೀನಲ್ರಿ, ದಾನಯ್ಯ ಸರೇ ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಕೆಲಸದ ಮೇಲೆ ನಿಮ್ದು ನಿಷ್ಠೆ ಇರಲಿ, ನಿಮ್ಮ ಕೆಲಸದ ಮೇಲೆ ನಿಮ್ದು ಶ್ರದ್ಧೆ ಇರಲಿ, ನಿಮ್ಮ ಕೆಲಸದ ಮೇಲೆ ಲಾಯಲ್ಟಿ ಇರಲಿ. ಹಾ, ಲಾಯಲ್ ಏ ಏನ್ರಿ ಲಾಯಲ್ ಲಾ ಭಾರಿ ಇದು ಅದ ನೋಡು.
ಚಾಲೆಂಜರ್ಸ್ ಬೆಂಗಳೂರು.
ಹಾ ಹಾ ಏಕನಿಷ್ಠತೆಯಿಂದ ನೀವು ಕೆಲಸ ಮಾಡ್ರಿ, ಎಲ್ಲನೇ ಒಳ್ಳೇದಾಗ್ತದ. ಹಾ, ಸಾಕು. ಯಾಕೋ ನನಗೆ ವಿಡಿಯೋ ಮಾಡ್ಲಿಕ್ಕೆ ಇವತ್ತು ಮನಸ್ಸಿಲ್ರಿ. ನಿಮ್ಗೆ ಆಮೇಲೆ ಆ, ಈ ಕಂಟೆಂಟ್ ಬಗ್ಗೆ ನಿಮ್ಗೆ ಹೇಳೋದು ಪ್ರಯತ್ನ ಮಾಡ್ತೀನಿ. ಫೇತ್ ಇಡಬೇಕು. ಹಾಂ, ಸ್ವಲ್ಪ ಆಮೇಲೆ ಅಕ್ಸೆಪ್ಟ್ ಮಾಡ್ರಿ. ಲೈಫ್ ಹೇಗಿರುತ್ತೆ ಹಾಗೆ ಸುಮ್ಮನೆ ಅಕ್ಸೆಪ್ಟ್ ಮಾಡ್ಕೊಂತ ಹೋಗೋದು, ಅಕ್ಸೆಪ್ಟ್ ಮಾಡಿ ಮುಂದೆ ಹೆಜ್ಜೆ ಇಟ್ಕೊಂತ ಹೋಗೋದು. ಇವತ್ತಿದ್ದೀವಿ, ನಾಳೆ ಇಲ್ಲ, ನಾಳೆ ಇರ್ತೀವಿ ಮತ್ತು ನಾಳೆ ಹಿಂಗ್ ಇದು ಲೈಫ್ದೊಳಗೆ ಅಪ್ ಆ್ಯಂಡ್ ಡೌನ್ಸ್ ನಡ್ಕೊಂತಿರೋದೆ. ಘಟನೆ ನಡೆದ ನಂತರ ನಾವೆಲ್ಲರೂ ತಪ್ಪು, ಘಟನೆ ಆದಮೇಲೆ ವಿಚಾರ ಮಾಡೋದಲ್ಲ, ಮೊದಲೇ ಸ್ವಲ್ಪ ವಿಚಾರ ಮಾಡ್ಕೊಂತಿರ್ರಿ. KSET KSET call form ಆದ ತಕ್ಷಣ ಎರಡು ತಿಂಗಳೊಳಗೆ KSET ಎಕ್ಸಾಮ್ ಕಂಡಕ್ಟ್ ಮಾಡಿಬಿಡ್ತಾರ್ರಿ. ಅವಾಗ ಅದಕ್ಕಿಂತ ಮುಂಚೆನೆ ನಾವು ಪ್ರಿಪ್ರೇಷನ್ ಮಾಡ್ಕೊಂತಿರ್ಬೇಕೇನಿಲ್ಲ. ಈಗ ಒಬ್ಬರು ಎರಡು ಮೂರು ಸಲ ಪೇಪರ್ ಫೇಲ್ ಆಗಿರ್ತಾರ, ನಾವು ಹ್ಯಾಂಗ್ ಮಾಡೋದ್ರು ಮಾಡೋದು ಪ್ರಯತ್ನ ಮಾಡಬೇಕು. ಮ ಈ ಫೀಲ್ಡ್ದೊಳಗೆ ಇದ್ದೀವಿ ಅಂದ್ರೆ ಇದಕ್ಕೆ ಇದಕ್ಕೆ ಬಿಟ್ಟು ಬೇರೆ ಪರ್ಯಾಯನೇ ಇಲ್ಲ. ಆದ್ರೆ ಇಷ್ಟು ಮಾತ್ರ ನಿಜ, KSET ಪರೀಕ್ಷೆ ಪಾಸ್ ಆದ ದಿವಸನೇ ನಿಮ್ಮ ಹಣೆ ಬರ ಚೇಂಜ್ ಆಗ್ತೈತಿ. KSET ಪರೀಕ್ಷೆ ಪಾಸ್ ಆದ ದಿವಸನೇ, ಅಥವಾ KSET ಇವತ್ತಿನ ಹಿಡಿದ ದಿವಸ ನಾವು ಓದ್ತಾ ಇದ್ದೀನಿ ಸರ್ ಅಂದ್ರೆ ಇವತ್ತಿನ ಹಿಡಿದ ದಿವಸ ಹಿಡದೆ ನಿಮ್ಮ ಹಣೆ ಬರ ಚೇಂಜ್ ಆಗೋದು.
ಆಮೇಲೆ ಲೇಸರ್ ಫೋಕಸ್ ಇರ್ಬೇಕಾ ನಿಮ್ದು, ಬರೀ ಫೋಕಸ್ ಅಲ್ಲ, ಲೇಸರ್ ಫೋಕಸ್ ಅಂತ ಹೇಳಿ ಕರೀತಾರೆ. To the point focus. KSET ಅಂದ್ರೆ ಹಿಂಗೆ ಹೊಡೆದ್ರೆ ಕೆಸೆಟ್ ದನ್ ಅನ್ಸ್ಬಿಡ್ಬೇಕು. ಕೆಸೆಟ್ ಹೊಡೆದಿದ್ದು ಗೊತ್ತಾಗಿರ್ಬಾರ್ದು, ಎಂದ್ ಕೆಸೆಟ್ ಓದ್ರಿ, ಎಂದ್ ರಿಸಲ್ಟ್ ಬಂತಂತೇಳಿ. ಯಾರು ಹೈಪರ್ ಫೋಕಸ್ ಅಂತೇಳಿ ಕರೀತಾರೆ. ಹೈಪರ್, ನನಗೆ ಎಲ್ಲತ್ರ ದಾನ ಸರ್ ಭಾಳ ಹೈಪರ್ ಟೆನ್ಷನ್ ತೊಗೋತಾರೆ. ನನಗೆ ಟೆನ್ಷನ್ ಬತ್ತಂದ್ರೆ ಹಿಂಗೆ ನಾನು ನಡುಗ್ತೀನಿ, ಅಷ್ಟು ಸಿಟ್ಟದ ನಾನು. ನನ್ನ ನನ್ನ ಎಲ್ಲನೇ ಕೆಲಸನೇ ನಂದು ಹೈಪರ್ ಅದ್ರಿ. ಹೈಪರ್ ಹೈಪರ್ ಅಂದ್ರೆ ಅತಿ ಹೆಚ್ಚು ನಂದು. ನಾನು ನಾನು ಕೆಲಸ ಮಾಡೋದಂದ್ರೆ ಹೈಪರ್, ಸೈಲೆಂಟ್ ಇರೋದು ಹೈಪರ್, ಸಿಟ್ಟಿಗೆ ಬಂದಂದ್ರೆ ಹೈಪರ್, ಹೊಡೆದೈತಂದ್ರೆ ಹೈಪರ್. ಹಿಂಗೆ ಒಮ್ಮೆ ಹೊಡೆದ್ರೆ ಹಿಂಗೆ ದನಕ್ಕೆ ಹೊಡೆದಾಗ ಹೊಡಿತೀನಿ ಹಿಂಗೆ. ಸಿಟ್ಟು ಬತ್ತಂದ್ರೆ ಫುಲ್ ಸಿಟ್ಟು. ಹಿಂಗೆ ಹೈಪರ್ ಫೋಕಸ್ ಮಾಡಿ ಓದ್ಬೇಕು ನಾವು. ಫೋ ಓದೋದಂದ್ರೆ ಏನ್ರಿ, ಇವತ್ತಿನ ಚಾಲೆಂಜ್ ಐತೆ ನಮ್ದು ನಿಮ್ದು. ಇವ ಹಿಂಗೆ ಒಂದೇ ಒಂದೇ ತೋಲು ಕುಳಿತಲ್ಲ ನಾನು ಮಿನಿಮಮ್ ಮಿನಿಮಮ್ ಐದು ತಾಸು ಒಂದೇ ತೋಲು ಕೂಡ್ತೀನಿ ರೀ. ಐದು ಐದು ಗಂಟೆ ಸ್ಟೆಮಿನಾ ನಂದೈತಿ. ಮತ್ತೆ ಸ್ವಲ್ಪ ಎದ್ದು ಒಂದು ಸ್ವಲ್ಪ ಚಹಾ ಕುಡಿದು ಮತ್ತೆ ಕೂತಂದ್ರೆ ಡೈಲಿ ಹತ್ತು ಗಂಟೆ ನನಗೆ ಒಂದೇ ತೌಲು ಕೂಡೋದು ಕೆಪಾಸಿಟಿ ಐತಿ. ಅಷ್ಟು ಕೆಪಾಸಿಟಿ ನಿಮ್ಮ ಹತ್ರ ಇರಬೇಕು ಅಂದಾಗ ನಿಮ್ಗೆ ರಿಸಲ್ಟ್ ಬರೋದು. ಕೂಡ್ಲಿಕ್ಕೆ ನಿಮ್ಗೆ ಯಾಕಂದ್ರೆ ಫೋಕಸ್ ಹೇಗಿರ್ಬೇಕು, ಹೈಪರ್ ಫೋಕಸ್ ಅಂತ ಹೇಳಿ ಕರ್ದೇನಿ. ಹೈಪರ್ ಏನಾದ್ರೂ ನಾನು ಏನಾದ್ರೂ ಏನಾದ್ರೂ ಕೂಡ ನಾನು ಕೆಸೆಟ್ ಪಾಸ್ ಆಗಲೇಬೇಕು ಅನ್ನುವ ಹೈಪರ್ ಫೋಕಸ್. ಎಲ್ಲಿವರೆಗೆ ಹೈಪರ್ ಫೋಕಸ್ ಇರುವುದಿಲ್ಲವೋ, ಎಲ್ಲಿವರೆಗೆ ಲೇಸರ್ ಫೋಕಸ್ ಇರುವುದಿಲ್ಲವೋ ಅಲ್ಲಿ ತನಕ ಅದ್ಭುತವಾದ ರಿಸಲ್ಟ್ ಬರುವುದಿಲ್ಲ. ಅದ್ಭುತವಾದ ರಿಸಲ್ಟ್ ಬರಬೇಕಾದ್ರೆ ಎಲ್ಲಾನೇ ಬಿಟ್ಟು ನೀವು ಇದ್ರ ಮೇಲೆ ನಿಂತಿರ್ಬೇಕು. ಎಲ್ಲ ಎಲ್ಲನೇ ಬಿಟ್ಟು ಅಂದ್ರೇನು, ಎಲ್ಲ ಮಾಡ್ಕೊಂತ ಕೂಡ ಹೆಚ್ಚಿಗೆ ಗಮನ ಇದ್ರ ಮೇಲೆ ಕೊಡಬೇಕು, ಅಂದಾಗ ರಿಸಲ್ಟ್ ಬರೋದು. ಓಕೆ, ಆದಷ್ಟು ಬೇಗ ನಾನು ಮತ್ತೆ ಕೆಸೆಟ್ದು ಇನ್ನೂ ವಿಡಿಯೋಗಳನ್ನು ಮಾಡ್ಲಿಕ್ಕೆ ನಾನು ಪ್ರಾರಂಭ ಮಾಡ್ತೀನಿ. ನಿಮ್ಮ ಒಂದು ಸಪೋರ್ಟ್ ನನಗಿರಲಿ, ನನ್ನ ಸಪೋರ್ಟ್ ನಿಮಗಿರುತ್ತದೆ. ನಾವು ನೀವು ಕೂಡಿ ಬೆಳೆಯೋಣ. Okay, thank you so much. ನಮಸ್ಕಾರ. ಹ್ಮ್ Like share ಹಾ ನೋಡ್ರಿ, ಆದಷ್ಟು ಈ ಬುಕ್ಕನ್ನು ರೆಫರ್ ಮಾಡ್ರಿ.
Like, share, subscribe.
ಇದು ಕನ್ನಡ ಮೀಡಿಯಂ ಬುಕ್ ಐತಿ, ಇದು ಇಂಗ್ಲೀಷ್ ಮೀಡಿಯಂ ಕ್ವಶನ್ ಬ್ಯಾಂಕ್ ಇದೆ, ಇದು ಇಂಗ್ಲೀಷ್ ಮೀಡಿಯಂ ಕ್ವಶನ್ ಬ್ಯಾಂಕ್ ಐತಿ. ಪ್ಲೀಸ್ ಈ ಬುಕ್ಗಳನ್ನು ತಾವೆಲ್ಲರೂ ತಾವೆಲ್ಲರೂ ಪಡೆದುಕೊಳ್ಳಬೇಕು. ಯಾಕಂದ್ರೆ ಈ ಬುಕ್ ಅಂದ್ರೆ ಹತ್ತು ವರ್ಷದ್ದು ನಂದು ಪರಿಶ್ರಮ ಐತಿ. ಈ ಬುಕ್ ಓದ್ರಿ, ಕಣ್ಣು ಮುಚ್ಚಿ KSET N E T NET exam pass ಆಗ್ತೀರಿ. ಇಡೀ ಎಲ್ಲ ಸೆಂಟ್ರಲ್ ಯೂನಿವರ್ಸಿಟಿ ಒಳಗಿನ ತಂದಂಥ ಮಟೀರಿಯಲನ್ನು ರೆಫರೆನ್ಸ್ ತಗೊಂಡು ನೋಟ್ಸ್ ಮಾಡಿದ್ದೀನಿ ನಾನು ನಿಮಗೆ. ಓಕೆ, ಇದನ್ನ ಹೆಲ್ಪ್ ಮಾಡ್ರಿ, ಇದನ್ನ ಉಪಯೋಗ ಮಾಡ್ರಿ ನೀವು.
C N C N C N
ಇನ್ನೊಮ್ಮೆ ಆರ್ ಸಿ ಬಿ ಚೆಂಗರ ಅದಕ್ಕೆ ಅಂತಾರೆ ಸ್ಟ್ಯಾಂಪೀಡ್ದಲ್ಲಿ ಕಾಲು ತುಳಿತದಲ್ಲಿ ಪ್ರಾಣ ಕಳೆದುಕೊಂಡಂಥ ಎಲ್ಲರಿಗೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ದೇವರು ಅವರ ಮನೆತನದವರಿಗೆ ದುಃಖವನ್ನು ತಡೆಯುವಂಥ ಶಕ್ತಿ ಅವರಿಗೆ ಕೊಡಲಿ ಅನ್ನುವ ಒಂದು ಶ್ರದ್ಧಾಂಜಲಿಯನ್ನು ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ನಮಸ್ತೆ.
ಏನ್ ಬೆಂಗಳೂರಮ್ಮ, ನನಗೆ ಒಟ್ಟ ಅದು ಮೊನ್ನೆ ಹಂಗೆ ಆಗಿದ್ದಕ್ಕೆಲ್ಲ ಸ್ವಲ್ಪ ಟೆನ್ಷನ್ ಆಗ್ಯದ ನಮ್ಗೆ. ಏನ್ ಮಾಡ್ ಹ್ಮ್ ಈಗ ನೀವು ಅಲ್ಲೇ ಹೋಗಿದ್ರ, ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಿದ್ರ ಎಷ್ಟು ಹೈರಾಣ ಇತ್ತು.
Only one one.
ಹಾ.
Only one.
ಹಾ, ಅಣ್ಣವ್ರು ಅಣ್ಣವ್ರು ಏನ್ ಬಗ್ಗೆ ಸ್ಟಡಿ ಮಾಡ್ಲಕತ್ತಾರ ಇವತ್ತು? ಸ್ಟಡಿ ಇಲ್ರಿ, ಏನಿಲ್ಲ ಅಣ್ಣ, ಬರೇ ಬರೇ ಕ್ರಿಕೆಟ್ ಅತನ್ರಿ ಅಣ್ಣ.